ಅಯ್ಯವ, ನೋಡ ಮುದುಕಿ ಹೆಂಗೆ ಹೇಳ್ತತಿ. ಅಲ್ಲ, ಸೊಂತಿ ಬೀಜ ನೋಡ್ಕರ ಕೂಡ ಕ್ಯಾಪ್ ಮೂಳಿ ಅಂತಂದು ಹೇಳಿ ಇಟ್ಟು ಹೋಗೇನಿ. ಇಟ್ಟು ಇಲ್ಲೇ ತೋರ್ಸಿ ಹೋಗೇನಿ. ಪರಾತ ಇಲ್ಲೇ ಇಟ್ಟ ನೋಡ, ಏ ಕ್ಯಾಪ್ ಮೂಳಿ ಕಾಗಿ ಗೀಗಿ ತಿನಿಸಿ ತಿನಿಸಿ ಅಂತಂದು ಹೇಳಿ ಹೋಗೇನಿ. ನೋಡ, ಈಗ ನೋಡಿದ್ರ ಸೊಂತಿ ಬೀಜ ಇಲ್ಲಂತತಿ ಮುದುಕಿ. ಹಾಂ, ಏನು ಮಾಡೋದಪ್ಪ ಈಗ? ಎಲ್ಲಿ ಹುಡುಕ್ಲಿ? ಒಳಗೆ ಇಟ್ಟೈತೆ, ಇಟ್ಟೆ ಹಂಗೆ ನಾಟಕ ಪಾಲ್ಸಿ ಒಗ್ಯಾಕತ್ತದ ನಮ್ಮ ಮುಂದೆ. ಹಾಂ, ಏಯ್ ಜುಟ್ಲು ಕಟ್ಟಿ, ಸರಳ ಹೇಳ, ಎಲ್ಲಿಟ್ಟೆ ಎಲ್ಲಿಟ್ಟೆ ನಾನು ಸೊಂತಿ ಬೀಜ ಎಲ್ಲಿಟ್ಟಿದೆ? ಸರಳ ಹೇಳಿದಿ ಉಳಿತಿದಿ, ಇಲ್ಲ ಅಂದ್ರೆ ನೋಡದ ಯಾತಿ ನೆಲಕ್ಕೆ ಹೊಡ್ತಾ ಹೊಡೆದು ಬಿಡ್ತಾನೆ ಮತ್ತೆ ಜುಟ್ಲ ಹಿಡ್ಕೊಂಡೆ, ಎರಡು ಜುಟ್ಲ ಹಿಡ್ಕೊಂಡೆ. ಸರಳ ಹೇಳ, ಎಲ್ಲಿಟ್ಟೆ ಸೊಂತಿ ಬೀಜ ನಾನು? ಅಲ್ಲ ನೋಡ, ನೋಡ್ಕೊರ್ ಬೇಂದೀಟ ಉಂಡು ಬರ್ತಾನೆ ಅಂತಂದು ಹೇಳಿ ಹೋಗೀನಿ. ಅಲ್ಲಿ ಒಳಗಿಟ್ಕೊಂಡ ನೋಡ ತೆಗೆದೆ. ಹಾಂ, ಎಂಥ ನಾಟಕ ಪಾಲ್ಸಿ ಮಾಡ್ತಿದ್ದೈತಿ ಇದು ಮುದುಕಿ. ಹಾಂ, ಸರಳ ಹೇಳ, ಎಲ್ಲಿಟ್ಟೆ ಎಲ್ಲಿಟ್ಟೆ ಎಲ್ಲಿಟ್ಟೆ? ಯವ ಸರೋಜಿ, ಯಾವ ಸೊಂತಿ ಬೀಜನೂ ನೋಡಿಲ್ಲ, ಯಾವ ಪರಾತನೂ ನೋಡಿಲ್ಲ. ನಾನಂತ ಏನು ಕೇಳಕ್ಕೆ ಹೋಗ್ಬಿಡುವ ಇವ, ನಂಗಂತೂ ಗೊತ್ತಿಲ್ಲ. ಆ, ನಂಗಂತೂ ಮರೇ ಮಾತ್ರ ಗೊತ್ತಿಲ್ಲ. ಏ ಚೆನ್ನಮ್ಮ, ಚೆನ್ನಮ್ಮ, ಯವ್ವ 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 ಯವ್ವ, ನೋಡ ಸೊಂತಿ ಬೀಜ ಒಳಗೆ ಇಟ್ಕೊಂಡು ಇಲ್ಲ ಅಂತ ನೋಡಕ್ಕೆ ಮುದಿ ತಟ್ಟಿ ಮುದಿ ಪೋಚಿ. ಮತ್ತು ಬರಾಬರಿ ನನ್ನ ಹತ್ರ ಹೊಡ್ಸ್ಕೊಂತ್ಯಾ ನೀನು? ಸರಳ ಎಲ್ಲಿಟ್ಟಿ ಹೇಳ, ನಾನು ಸೊಂತಿ ಬೀಜ ಎಲ್ಲಿಟ್ಟಿ ಹೇಳ. ಆ, ಓಸು ಮತ್ತೆ ತಾಗಿ ತಾಗ ಉಗ್ಗಿ ಖಾಲಿ ಪರಾತ ಒಳಗಿಟ್ಟು ಬಂದಿನ ಮತ್ತೆ. ಇಟ್ಟು ಬರದ ಇವ, ಇಟ್ಟು ಬರದ ಇದೆ. ಆ, ಕ್ಯಾಟ ನಿಕರ್ಮಿ ಐತಿ ಮತ್ತೆ. ಏ ಏನತೆ ಈಕಿನ ಸರೋಜಿ ಅಕ್ಕ? ಮತ್ತೆ ಯಾಕ ಬಂದು ಹಂಗ ಚೀರಾಡಕತ್ತೀವ? ಏನತೆ ಮತ್ತೇನೆ ಕದನ ತೆಗ್ದಿವ ನಮ್ಮ ಅಕ್ಕನ ಕೂಟ? ಆ, ಏನಾತ ಇವ? ಯವ ತಾಯಿ ಶರಣಮ್ಮ, ಶರಣೇಶ್ವರ, ಶರಣಕ್ಕ, ನಾ ಯಾಕೆ ಆಕಿ ಕೂಟ ಕದನ ತೆಗಿಲಿ? ಆಕಿ ನನ್ನ ಕೂಟ ಕದನ ತೆಗೆದು ನಿಂತಾಳಿಲ್ಲ. ನಾನು ಸೊಂತಿ ಬೀಜ ಎಲ್ಲದವು ಹೇಳ್ರಿ, ಸರಳ ಹೇಳ್ರಿ. ಅಲ್ಲ, ನೋಡ್ಕೊಂತ ಕೂತ್ಕೊರ್ಬೇ ಜುಟ್ಟು ಕಟ್ಟಿ ಇಂದ್ರವ ಅಂತಂದು ಹೇಳೋಗಿಲ್ಲ, ನೀನು ಕುಂತಿದ್ದಿಲ್ಲೇ. ಮತ್ತೆ ಈಗ ಬಂದು ಕೇಳಿದ್ರ ಏನಂದ್ಲಪ್ಪ, ನೀನು ಸೊಂತಿ ಬೀಜ ಎಲ್ಲದವು, ನಿಂದು ಪರಾತಿ ಎಲ್ಲೈತಿ ಯಾರಿಗೆ ಗೊತ್ತ? ನಾನೇನೇನು ಕೇಳಕೋಬೇಡ ನೀನು, ನನಗೆ ನೀನು ಸೊಂತಿ ಬೀಜಕ್ಕೆ ಸಂಬಂಧನೇ ಇಲ್ಲ ಅಂತಾಳ ನಿಮ್ಮಕ್ಕ. ಆ, ಹೆಂಗ ಇದೆ? ಆ, ನ್ಯಾಯನೇ ಇದೆ? ಹೇಳ, ಹೇ ಸ ಸ ಸ ಶಂಕರಮ್ಮ, ಹೇಳ ಹೇಳಬೇ ಹೇಳ. ಹೋಗೋ ನೀರೇ ನಮ್ಮಕ್ಕ ಇಲ್ಲೇ ಕುಂತಿತ್ತಲ್ಪ ಸೊಂತಿ ಬೀಜ ನೋಡ್ಕೊಂತ. ಆ, ಎಲ್ಲಿ ಹೋತದ ಪರಾತನ ಇಲ್ಲ? ಆ ಸ ಸ ಸ ಸೊಂತಿ ಬೀಜನ ಏವ ಇಲ್ಲೇ ಇದ್ವಲ್ಲ ಇವ. ನಾವು ಒಳಗೆ ಹೋದಾಗ ನಾನೇ ಚೆನ್ನಮ್ಮ ಒಳಗೆ ಹೋದ್ವಿ. ಒಳಗೆ ಹೋಗಿ ತಣ ಒಂದೀಟ ಪಾನ್ಕ ಮಾಡಿದ್ನೆ. ಕುಡಿದು ಕುತ್ಕೊಂಡಿದ್ದೀವಿ ನೋಡ, ಮತ್ತೆ ಚಲೋ ಮಾಡಿದ್ವಿ ಬಂದ. ಆ, ಇಲ್ಲೇ ಇತ್ತು ಇವ ಪರಾತ. ನಮ್ಮ ಅಕ್ಕಗ ಗೊತ್ತ ಹಂಗಂದ್ರೆ, ನಮಗಂತ ಏನು ನೋಡಿಲ್ ಬಿಡುವ ನಾ ಅಂತ. ಒಳಗೆ ಒಳಗೆ ಅದು ಬಂದಿಲ್ಲ, ಅದೇ ಇಲ್ಲೇ ಕುಂತತಿ. ಅಲ್ಲಲ್ಲ ಜಿಟ್ಲುಗಟ್ಟಿ ಜಿಟ್ಲಿಂದ್ರವ ಹೊಡ್ತಾ ಕೇಳುವ ಸಂತಿ ಬೀಜ ಎಲ್ಲಿಟ್ಟಿದಿ ಸರಳ ಹೇಳ ಹೇಳ. ಅಲ್ಲ, ನನ್ನ ಇಷ್ಟ ತನ 2-3 ತಾಸು ಇಲ್ಲೇ ಕುಂದರ್ಸ್ಕೊಂಡೆ. ನೀ ಹಂಗ ನೀವ ನೀನು ಶಂಕ್ರಮ್ಮ ಒಂದು ಗುಟ್ಟಿಗೆ ಪಾನ್ಕ ಕೊಡ್ಲಿಲ್ಲ. ನಾ ಹೋಗಿಂದ ಬರಾಬರಿ ಚಲೋ ಹೊತ್ನ್ಯಾಗ ಪಾನ್ಕ ಮಾಡ್ಕೊಂಡು ಕುಡ್ತಾ ಕುಡ್ದಿರ್ನ.
ಯವ್ವ, ಯವ್ವ, ಇಂಥ ಕೆಟ್ಟ ನೀಚ ಬುದ್ಧಿನ ಇಟ್ಕೋರಿ. ನಾಳೆ ಸತ್ತಿಂದ ಯಾರು ಬರಂಗಿಲ್ಲ ನೋಡು. ಕಾಲಿಲೆ ದುಡ್ತಾ ದುಡ್ ಹೋಕಾರ. ಏ ಸತ್ರ ಸತ್ತಿದ ಬಿಡ ಇವ, ಉಕ್ಕರ್ ಮಣ್ಣಿಗೆ ಏನು ಹೋಕಿದಿ? ಮನೆಗೆ ಹೋದ್ರೆ ಮುಂದಕ್ಕೆ ಬಾ ಅಂತಿದ್ದಿಲ್ಲ, ಒಂದು ಹೊಟ್ಟೆ ನೀರು ಕೊಡ್ತಿದ್ದಿಲ್ಲವ ಅಂತಂತಾರ. ಏವನವಲೆ ಏನು ಮಾತಾಡ್ತಾಳೆ ಇವ ಈಕೆರ ಸರೋಜದಾವ ಇವಕಿ. ಅಲ್ಲ, ಅದೇ ಕಟ್ಗಿ ಬಾಗಿ ಆಗಿ ಇದ್ರೆ ಇಷ್ಟೊತ್ತಿಗೆ ಹೊಡೆದ ಡನಲ್ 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 ಸಿಡ್ದು ಹೊಕ್ಕಿತ್ತ ಇವ. ನೋಡ ಹೆಂಗ್ ಮಾತಾಡ್ತತಿ. ಏ, ಏನಂತ್ಲೇ ಶಂಕರಮ್ಮ, ಏನ್ ಅನ್ನಕತ್ತಲ್ಲ ಅದು? ಎರಡ್ ಕಸ್ಬಿ, ಎರಡ್ ಕಸ್ಬಿ ಏನ್ಲೇ? ಯಾವ ನೋಡ, ನೀನು ಸೊಂತಿ ಬೀಜ ನನಗೆ ಗೊತ್ತಿಲ್ಲ. ಶಂಕ್ರಿ ಈಕಿನ ಏನಕಿ ಏನಕಿ ಸರೋಜಿ, ನೀನು ಏನು ಇಲ್ಲೇ ರೋಡ್ನಾಗ ಇಟ್ಟೋಗಿದ್ದಿ. ನಾನು ಇಲ್ಲೇ ನೋಡ್ಕೊಂತ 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 ಇಲ್ಲೇ ಮಕ್ಕೊಂಡೆ. ಯಾರ ತಗೊಂಡು ಹೋಗಿದ್ದಾರ ಕೈ ಹಿಡ್ಕೊಂಡು. ಅದಕ್ಕೆ ನಾ ಏನು ಮಾಡ್ಬೇಕು ಹೇಳಿಲಿ ಹೇಳ. ಯವ್ವ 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 ಯವ್ವ, ನೋಡ ಎಂತ ನಾಟಕ ಪಾಲ್ಸಿ ಮಾಡ್ತತ್ ನೋಡ. ಏ ಈಕಿನ ಈಕಿನ ಚೆನ್ನಮ್ಮ, ಚೆನ್ನಕ್ಕ, ಚೆನ್ನಮ್ಮ, ಚೆನ್ನಮ್ಮ, ಇವ ಬಾರ ಒಂದೀಟ ಬಾರ, ಹೊರಗೆ ಬಾರ. ನಾನು ಸೊಂತಿ ಬೀಜ ಕಾಣುವಲ್ಲ, ಬಾರ ಇವ. ಇದು ಅರ್ಕಾಶ್ ಬಿ ನಿಮ್ದು ಮುದುಕೈತಲ್ಲ ಇದು ಪತ್ರೋಳಿ. ಹೇ ಪತ್ರೋಳಿ, ಇದಕ್ಕೇಡಿ ಎಲ್ಲಿಟ್ಟಿ ಹೇಳ, ಸರಳ ಹೇಳ, ನಾನು ಸೊಂತಿ ಬೀಜ ಎಲ್ಲಿಟ್ಟಿದೆ ನೋಡ. ಎಲ್ಲ ಮಾಡ್ತಾ ಮಾಡಿ ಸೊಂತಿ ಬೀಜನ ಎಲ್ಲಿ ಚೆಲ್ಲಿದ್ದಾಳ? ಏನು ಕದ್ದು ಮುಚ್ಚಿ ಒಳಗಿಟ್ಟು ಬಂದಾಳ ಏನು? ಅಲ್ಲ, ಇಟ್ಕೊಂಡ್ರ ಇಟ್ಕೊಳ್ಳಿ, ಇಟ್ಕೊಂಡು ಅನ್ಬಿಡಲಿ, ನಾನು ಮುಂದಿನ ಸರಿ ಮಾಡ್ಯಾರ ಕೊಡ್ತಾನೆ ಅಂತ ಅನ್ನೋದು ದೊಡ್ಡ ಮಾತೈತಿ. ಇಲ್ಲ ಅರ್ಕಾಶ್ ಬಿ, ನೀನು ಸಂತಿ ಬೀಜ ಎಲ್ಲಿದೆ? ನನಗೇನು ಗತೆ, ನನಗೇನು ಹೇಳಿನಿ? ಯಾರ ತೊಗೊಂಡು ಹೋಗಿದ್ದ ನೋಡೆ. ಅಯ್ಯಯ್ಯಯ್ಯಯ್ಯಯ್ಯ, ಹಿರೇ ಮನುಷ್ಯಾಳ ಅಂತ ಆಯ್ತು, ಹಿರೇ ಮನುಷ್ಯಾಳ ಇದೆ. ಯಾ ಹಿರೇ ಮನುಷ್ಯಾಳ? ಸರಳ ಹೇಳ, ಜುಟ್ಲು ಕಟ್ಟಿ ಹೇಳ, ಎಲ್ಲಿಟ್ಟಿವ ನಾನು ಸೊಂತಿ ಬೀಜ ಎಲ್ಲಿಟ್ಟಿದಿ ಹೇಳ. ಅಲ್ಲ ನೋಡ, ಏ ಶಂಕರಮ್ಮ, ನೀನು ಹೇಳ ಬೇ. ಅಲ್ಲ, ಇಷ್ಟೊತ್ತನ ಕೈ ಲಟ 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 ಮುರಿದು ಹೋಗಂಗ ಸೊಂತಿ ಬೀಜ ಮಾಡೀನಿ. ಎಲ್ಲಿಟ್ಟಿದಿರುವ ಅಂತ್ರಕ್ಕಿಲ್ಲ ನೀವು ಅಕ್ಕ ತಂಗಿ? ಹಾಂ, ಹೇಳ್ರಿ, ಎಲ್ಲಿಟ್ಟಿರಿ ಹೇಳ್ರಿ, ಸರಳ ಹೇಳ್ರಿ. ಮತ್ತು ನೋಡೋಣ, ಇವ್ರಾನು ಮಂದಿನ ಕೂಡ್ಸ್ಬಿಡ್ತಾನೆ. ನೋಡ್ರಪ್ಪ, ನಾನು ಸೊಂತಿ ಬೀಜ ಕದ್ದಾರ ಇವಿಬ್ರು ಅಕ್ಕ ತಂಗಿ, ಒಂದು ಎರಡು ಪಡಿ ಸೊಂತಿ ಬೀಜ ಹಾಕಿದ್ವು. ಈಗ ಎಲ್ಲಿಟ್ಟಾರ ಕೇಳ್ರಿಪ್ಪ, ಇಲ್ಲಾಂದ್ರೆ ಒಂದು 2000 ಕೊಡ್ಸ್ರಿ ಅಂತ ನಾ ಹೇಳ್ಬಿಡ್ತಾನೆ. ಹೆಂಗವ ಲೆಕ್ಕ ಹೌದನ ನಿಮ್ದು ಇಬ್ರದ್ದು ಹೇಳ್ರಿ. ಹಾಂ, ಏನು ಸೊಂತಿ ಬೀಜ ಕೊಡ್ತೀರಿ ಏನು 2000 ರೂಪಾಯಿ ಕೊಡ್ತೀರಿ? ಹಾಂ, ಏ ಶಂಕರಮ್ಮ, ಅದೇ ನಿಮ್ಮ ಅಕ್ಕಂದ ಕಿವ್ಯಾಗ ಚೀರ್ತಾ ಚೀರ್, ಹಿಂಗಿಂಗೈತಿ ಲೆಕ್ಕ ಅಂತಂದು ಹೇಳ. ಅದು ಏನು ಹೇಳ್ತತೆ ನೋಡೋಣ, ಏನು ಎಲ್ಲಾರ ಇಟ್ಗಿಟ್ಟತೆ ಹೇಳ್ತತಿ. ಹಾಂ, ಹೇಳಾಕಿ ಚೀರ್ತಾ ಚೀರ, ಕಿವ್ಯಾಗ ಚೀರ ಅದ್ರದ್ದು ಕಿವಿ ಕೆಳಗಿರ್ತಾವ ಚೀರ್. ಏನ 2000 ಕೊಡ್ಬೇಕ ನಾವು? ಅಲ್ಲ ಸರೋಜಿ, ಬಂದಿರೋದ ಒಂದು ಚಟಾಕಿ ಹಿಟ್ಟು ನಾದ್ಕೊಂಡ್ ಬಂದಿದಿ. ಅದ್ರಾಗ ಏನೋ ಒಂದು ಚಟಾಕಿನ ಮ್ಯಾಗ ಒಂದು ಈಸ ಇದ್ದಿದ್ದವ ಅವು ಸೊಂತಿ ಬೀಜ. ಅದಕ್ಕೆ ಎಷ್ಟು ಎರಡು ಪಡಿನ? ಯವ್ವ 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 ಯವ್ವ, ಎಂಥ ಗಲ ಗಂಗಿ, ಎಂಥ ಗುಲ್ಲ ಗಂಟಿ ಇದ್ದಿದ್ದೀವ ನೀನು. ಮುಂಗಲ್ ಪಟ್ಟಿಗೆನೇ ಹೇಳ್ತಿದಿ, ಮುಂಗಲ್ ಪಟ್ಟಿಗೆನೇ ಹೇಳ್ತಿದಿ. ಒಂದಿದ್ರ ನಾಲ್ಕು ಹೇಳ್ತಿ, ನಾಲ್ಕಿದ್ರ 12 ಹೇಳ್ತಿ. ಯವ್ವ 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 ಯವ್ವ, ಅಲ್ಲ ನೋಡ, ಒಂದು ಚಟಾಕ ಸೊಂತಿ ಬೀಜದವು ಎರಡು ಪಡಿ ಸೊಂತಿ ಬೀಜ ಅಂತಾಳ. ಇದು ನಮ್ಮ ಅಕ್ಕ ಅಡ್ಕಾಶಿ ಎಲ್ಲಿಟ್ಟತೆ ಏನ ಏನು ಯಾರ ತೊಗೊಂಡ್ಗಿ ಒಂದು ಹೋದ್ಗಿದ್ರ ಏನ? ಹಾಂ, ಹೇಳ್ ಹೇಳ್ತತ್ ನೋಡಿ ಹೆಂಗೆ ಕುಂತತಿ ಸುಮ್ಮನೆ ಬಾಯ್ ತಕೊಂಡೆ. ಏ ಏಕ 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 ಯಾಕ ಹೇಳ ಇವ, ಆಕಿ ಸೊಂತಿ ಬೀಜ ಎಲ್ಲಿಟ್ಟಿ ಹೇಳ, ಇಲ್ಲಾಂದ್ರೆ ಸರಳ 2000 ರೂಪಾಯಿ ಕೊಡಕಿ ಕೊಡೆ. ಏ ಮತ್ತೆ ಏನ ಇವ, ಅದೇನ ಅಂತಾರಲ್ವ, ಹಂಗಾತ ಕತಿ ನಮ್ದು. ಯವ ಈಕಿನ ಸರೋಜಕ್ಕ, ಸರೋಜಮ್ಮ, ಸರೋಜಿ, ನನಗ ನಿಂದ ಸೊಂತಿ ಬೀಜಕ್ಕೆ ಏನು ಸಂಬಂಧ ಇಲ್ಲವ. ನೀನು ಕೇಳೋದಾದ್ರೆ ನಮ್ಮ ಅಕ್ಕನ ಕೇಳ್ಕೊ, ನನ್ನಂತ ಏನು ಕೇಳಕ್ ಹೋಗ್ಬೇಡ. ಹಾಂ, ಕೇಳಕ ಹೋಗ್ಬೇಡ. ಅವ ಹಂಗಂದ್ರೆ ಹೆಂಗ? ಈಕಿನ ಈಕಿನ, ಏ ಈಕಿನ ಯಾರವ ನೀನು? ಶಂಕ್ರಮ್ಮ, ಹಂಗಂದ್ರೆ ಹೆಂಗವ? ಈಗ ನಾನು ಸೊಂತಿ ಬೀಜ ಇಟ್ಟು ಹೋಗ್ಬೇಕಾರೆ ನೀನು ಇದ್ದಿ, ಇದು ಜುಟ್ಲು ಕಟಿನಿ ಇತ್ತು. ಅದೇ ಚೆನ್ನಮ್ಮ ಮಕ್ಕೊಂಡಿತ್ತನ ಅದು ಪಾಪ, ಅದಕ್ಕೆ ಗೊತ್ತಿಲ್ಲ. ಆಕಿದೇನು ಇಲ್ಲ ಬಿಡು ಇದ್ರಾಗ. ನಿಮ್ದ ಇಬ್ಬರದು ಹಕ್ಕಿಕತಿ ಐತಿ. ಈಗೇನು 2,000 ಕೊಡ್ತೀರ ಏನ? ನೀವು 1,000 ಆಕೆ 1,000 ಕೊಡ್ತೀರಿ, ನೀ 2,000 ಆಕೆ 2,000 ಕೊಡ್ತೀರಿ? ಹೆಂಗಿದೆ ಲೆಕ್ಕಾಚಾರ ಹೇಳ್ರಿ, ಇಬ್ರು ಕೂಡ ಹೇಳ್ರಿ. ಸುಮ್ಮನೆ ನಂದು BP raise ಮಾಡ್ಸಕ್ ಹೋಗ್ಬೇಡ್ರಿ. ಹಾಂ, ಇದು ಜುಟ್ಲು ಕಟ್ಟಿಗೆ ಹೇಳ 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 ಯವ. ಏ ಈಕಿನ ಏನವ ನೀನು ಶಂಕರಮ್ಮ, ಹೇಳಕ್ಕಿಗೆ ಜುಟ್ಲು ಕಟ್ಟಿಗೆ ಹೇಳ, ಹಿಂಗಾಯ್ತು ನೋಡುವ ಅಂತಂದು. ಏ ಏಕ, ಆಕಿಗೆ ಸೊಂತಿ ಬೀಜ, ಸೊಂತಿ ಬೀಜ ಕೊಡ್ಬೇಕಂತೆ. ಸೊಂತಿ ಬೀಜ ಕೊಡ್ಲಿಲ್ಲ ಅಂದ್ರೆ ಊರನ್ನು ಮಂದಿ ಕೂಡಿಸಿ ಎರಡು ಪಡಿ ಸೊಂತಿ ಬೀಜ ಕದ್ದಾರ ಇಬ್ರು ಅಕ್ಕ ತಂಗಿ. ನನಗೆ ಸೊಂತಿ ಬೀಜ ಬೇಡ, ಇವ್ರ ಇಟ್ಕೊಳ್ರಕ್ಕ, ನನಗೆ 2000 ರೂಪಾಯಿ ಕೊಡಿಸ್ರಿ ಅಣ್ಣಾರ ಅಕ್ಕಾರ ಹಿರಿಯರ ಅಂತಂದು ಊರಾಗ ಮಂದಿ ಕೂಡಿಸ್ತಾಳಂತ ನೋಡ. ಏನ್ ಮಾಡ್ತೀಗ? ಕೊಡ್ತೀನಿ ಸೊಂತಿ ಬೀಜ? ಏನು 2000 ಕೊಡ್ತೀಯ? ಎಲ್ಲಿಟ್ಟಿ ಸೊಂತಿ ಬೀಜನ? ಏನು ಯಾರು ತೊಗೊಂಡು ಗಿಗೊಂಡು ಹೋದ್ರನೆ? ಯವ ಇಕ್ಕಬೇಕಿ ನಮ್ಮಕ್ಕ ಹೂಂಬುಷನ್ ಇದ್ದಂಗೆ ಬಿಡ ಯವ ಇದೆ. ಯವ ಇಲ್ಲೇ ಮನಿ ಮಂದಿ ಮುಂದೆ ಅಷ್ಟ ಇದೆ ನಿಗರಾಡ್ತತಿ ಇದೆ. ಯಾರ ಮಂದಿ ಬರತ್ಲೆ ಸುಮ್ಮನೆ ಹಂಗೆ ಮುಕ್ಕಳಾಗ ಬಲ ಇಟ್ಕೊಂಡು ಸುಮ್ಮನೆ ಕುಂತು ಬಿಡ್ತತಿ. ಅವು ನಾಯಿ ಹೊಕ್ಕವಲ್ಲ ಮುಕ್ಕಳ ಬಲ ಇಟ್ಕೊಂಡು ಹಂಗೆ ಈಕಿ ನಮ್ಮಕ್ಕ. ಇವತ್ತಾಗ ಹೇಳಾಕಿಗೆ ಹೇಳ, ಚನ್ನಿಗೆ ಸರೋಜಿಗೆ ಹೇಳ್ಬೇಕಂತ ನೋಡು, ಸೊಂತಿ ಬೀಜ ಕೊಡೆ ಎಲ್ಲಿಟ್ಟಿ ನೋಡು. ಏನಾರ ಯಾಕ ಮಾಡ್ಕೋರಿ, ನಾನಂತ ಒಳಗೆ ಹೊಕ್ಕ ನೋಡುವ ಇವ. ಏ ಈಕಿನ ಸರೋಜಿ, ಈಕಿನ ಕೇಳ್ಕೊ ನೀನು ಸೊಂತಿ ಬೀಜ ಎಲ್ಲದವ ಏನ. ಆಕಿಗೆ ನಮ್ಮ ಅಕ್ಕಗೆ ಗೊತ್ತವ, ನನಗಂತ ಏನು ಗೊತ್ತಿಲ್ಲ. ನನಗೆ ಇದಕ್ಕೆ ಏನೇನು ಸಂಬಂಧನೂ ಇಲ್ಲ ಪಂಬಂಧನೂ ಇಲ್ಲ. ನಾನೇನು ಕೇಳಕ್ ಹೋಗ್ಬಿಡ ತಂಗಿ, ನೀನು ಕೇಳದಿದ್ರೆ ಇಲ್ಲ ಐತಲ್ಲ ಇದು ನಮ್ಮ ಅಕ್ಕ, ಈಕಿನ ಕೇಳ್ಕೊ. ಇವ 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 ಇವ, ಹೇ ಹೇ ಏನದಿಯ ಇವ ನೀನು ಈಕಿನ ಏನದೇ ಜುಟ್ಲು ಶಂಕ್ರಮ, ಜುಟ್ಲು ಶಂಕ್ರಮ, ಈಗೇನು ಹುಡುಕಿ ಕೊಡ್ತಿರಿಲ್ಲ ಏನು ಮಂದಿ ಕರೀಲೆ? ಈಕಿನ ಜೇಕ, ಜೇಮ, ಜೇಕ, ಜೇಮ, ಬರ್ರಿ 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 ಎಲ್ಲಾರು. ಆಕೆ ಈಕಿನ ಡಾಕಿನ ಪಾಕಿನ ಆಕೆ ಪ್ರೇಮಿನ ಈಕಿನ ಕಲ್ಲಿನ ದ್ಯಾಮಣ್ಣಜ್ಜನ ಅವ್ರನ್ನ ಇವ್ರನ್ನೆಲ್ಲ ಕರ್ಕೊಂಬಂದ್ಬಿಡ್ರಿ. ಹಾಂ, ಕರ್ಕೊಂಬಂದ್ಬಿಡ್ರಿ. ವಾ ಇಲ್ಲೇ ಇದು ಇಬ್ರು ಅಕ್ಕ ತಂಗಿ ನಾವು ಸೊಂತಿ ಬೀಜ ಮೂರ್ನಾಲ್ಕು ಪಡಿ ಹಾಕಿದ್ವ, ಇಲ್ಲೇ ಒಣಕ್ ಹೋಗಿದ್ದೆ, ಕದ್ಗಿದಾರ ಅಂತಂದು. ಹಾಂ, ಪಂಚಾಯತಿ ಕರೆದು ಬರ್ತಾನೆ ಬಿಡುವ. ಶಂಕರಮ್ಮ, ಶಂಕರಕ್ಕ, ಶಂಕರಮ್ಮ, ಕರೀಲ್ನೇ ಕರೀಲೆ? ಏ ಏ ಏನಂತ?
ಯಾರು ಪಡಿ ಸೊಂತಿ ಬೀಜ ಅಂತ. ಏ ಎರಡು ಕಸ್ಬಿ ಸರಿ ಇಲ್ಲ, ಸಂಕ್ರಮ ಸರಿ ಇಲ್ಲ. ಅದ್ರದ್ದು ಏನಂತ ಅದ್ರದ್ದು ನಾಟಕ ಅಲ್ಲ, ನಾವು ಒಂದು ಚಟಾಕ ಸೊಂತಿ ಬೀಜ ಇಲ್ಲ, ಎರಡು ಪಡಿ ಸೊಂತಿ ಬೀಜ ಅಂದ್ರೆ ಏನು ಐತಿಲ್ಲ ಅದಕ್ಕೆ? ಆ ಏನೇ ಊರಾನ ಮಂದಿ ಕುಡಿಸ್ತೀಯ? ಕುಡಿಸ್ತೀನಿ, ಕರ್ಕೊಂಬರು, ಕರ್ಕೊಂಬ. ಯಾರನ್ನ ಕರ್ಕೊಂಬರ್ತಿ ಕರ್ಕೊಂಬ. ಅವ್ರೇನಾರ ನೋಡಿದ್ರೆ ನೀನು ನನಗೆ ಸೊಂತಿ ಬೀಜ ಕೊಟ್ಟಿದ್ದಿ ಇಲ್ಲಿ ನೋಡಕ್ಕಿದ್ದು ನೋಡಿದ್ರೆ ಕರ್ಕೊಂಬರುಗ, ಹೋಗ ಕರ್ಕೊಂಬ. ಅವ್ರು ಏನು ಮಾಡ್ತಾರ ನೋಡ್ತಾನೆ ನಾನು. ಹೋಗ, ಏ ಹೋಗ. ಹೋಗಾಳ ನೋಡಕ್ಕೆ ಹೆಂಗ್ ನಿಂತಾಳ ಅಲ್ಲ ನೋಡ, ಎಂತ ನಾಟಕ ಪಾಲ್ಸಿ ಮಾಡ್ತಿದ್ದಾಳ. ಆ ಮುಂಗಲ್ ಪಟ್ಗಿನ ಹೇಳ್ತಾಳ, ತಂದಿರೋದು ಒಂದು ಚಟಾಕ್ ಹಿಟ್ಟು, ಹೇಳಾಕತ್ತಿರೋದು ಬರೀ ಸೊಂತಿ ಬೀಜ. ಲೆಕ್ಕ ಹಾಕ, ಎಂತ ಮುಂಗಲ್ ಪಟ್ಗಿ ಕಟ್ತಿದ್ದಾಳ ಲೆಕ್ಕ ಹಾಕ್ರಿ ನೀವು. ಅಲ್ಲ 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 ಅಲ್ಲ, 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 ಸರೋಜಿ, ಆ? ಆ, ನಮಗೆ ನಮಗೆ ಟಪಿಗೆ ಹಾಕ್ತೀಯಾ ಟಪಿಗೆ? ನನಗೆ ಗೊತ್ತಿಲ್ವಾ ನೀನು ಸೊಂತಿ ಬೀಜ ನಿಂದ ಪರಾತ ಅಂತಂದು ನನಗೇನು ಗೊತ್ತಿಲ್ವಾ? ಆ ಸರೋಜಿ ಗೊತ್ತಿಲ್ಲ, ಆ ಗೊತ್ತಿಲ್ಲ ಗೊತ್ತಿಲ್ಲ. ತಡಿ, ಮಂದಿ ಮಂದಿ ಕುಡಿಸ್ತಾನೆ ಅವಾಗ ಗೊತ್ತಿಲ್ಲ ಗೊತ್ತಿಲ್ಲ ಅಂತಂದು ಹೇಳುವಂತೆ. ಆ ಹೇಳಂತೆ ಹೇಳಂತೆ ತಡಿ. ಬರಾಬರಿ 2000 ಇಸ್ಕೊಂಡಂದ್ರೆ ಗೊತ್ತಾಗತ್ತೆ ಅವಾಗ. ಆ ಆಕೆ ಚೆನ್ನಮ್ಮನ ಏನು ಕೇಳಕ್ ಹೋಗಂಗಿಲ್ಲ ನಾನು. ಚೆನ್ನಮ್ಮ ಇದ್ದಿದ್ದಿಲ್ರಿ ಪಾಪ, ಅದೇ ಒಳಗ ಮಕ್ಕೊಂಡಿತ್ತೆ. ಇವರ ಇಬ್ರು ಅಕ್ಕ ತಂಗಿ ಏನ ಮಸ್ಲತ್ ಮಾಡ್ಯಾರ ನೋಡ್ರಿ ಹಿರಿಯರ ಅಂತಂದು ಹೇಳ್ತಾನೆ. ಆ.